modi ಮತ್ತು ಆದಿತ್ಯನಾಥ್ ನಡುವೆ ಒಡಕು ಹೆಚ್ಚುತ್ತಲೇ ಹೋಗ್ತಾ ಇದೆ ಯಾಕೆ? ತಮ್ಮ ಗೆಲುವಿನ ಅಂತರ ಕಡಿಮೆ ಆಗಿದ್ದಕ್ಕೆ ಪ್ರಧಾನಿ modi ಅವರ ಕೋಪ ಇನ್ನೂ ತಣಿದಿಲ್ವಾ? ಮುಖ್ಯಮಂತ್ರಿಯಾಗಿ ಆದಿತ್ಯನಾಥ್ ಯಾಕೆ ದುರ್ಬಲರಾದ್ರು? ಉತ್ತರ ಪ್ರದೇಶದ ಹಿಂದುಳಿದವರಲ್ಲಿ ಆದಿತ್ಯನಾಥ್ ಬಗ್ಗೆ ಅಸಮಾಧಾನ ಇರೋದು ಯಾಕೆ? ಪಕ್ಷದೊಳಗೆ ಸಂಬಂಧ ಹದಗೆಡೋದಕ್ಕೆ ಸರ್ಕಾರದೊಳಗಿನ ಭ್ರಷ್ಟಾಚಾರನೂ ಕಾರಣ ಆಯ್ತಾ? bjp ತನ್ನ ಸಾಂಪ್ರದಾಯಿಕ ಬೆಂಬಲಿಗರನ್ನ ಬಳಸ್ಕೊಳ್ಳೋದಕ್ಕೆ ಯಾಕೆ ವಿಫಲ ಆಗ್ತಾ ಇದೆ? ಉತ್ತರ ಪ್ರದೇಶದಲ್ಲಿ bjp ಆಂತರಿಕ ಬಿಕ್ಕಟ್ಟು ಎಷ್ಟು ಅತಿಯಾಗಿದೆ? ಉಪಚುನಾವಣೆಯಲ್ಲಿ ಪ್ರಚಾರ ಮಾಡೋದಕ್ಕೆ ಆದಿತ್ಯನಾಥ್ ಅವರಿಗೆ ಯಾಕೆ ಪೂರ್ಣ ಸ್ವಾತಂತ್ರ್ಯವನ್ನ ನೀಡಿಲ್ಲ? ಆದಿತ್ಯನಾಥ್ ಅವರನ್ನ ಕೆಳಗಿಳಿಸೋದಕ್ಕೆ bjpನೇ ಯತ್ನಿಸ್ತಾ ಇದೆಯಾ? ಈಗ ಬಂದಿರುವ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಈ ಬಗ್ಗೆ ಏನ್ ಹೇಳ್ತಾ ಇದೆ? ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ರಾಜಕೀಯ ಬದುಕು ನಿರ್ಣಾಯಕ ತಿರುವಿಗೆ ಬಂದು ನಿಂತಿರುವ ಈ ಹೊತ್ತಿನ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಕನ್ನಡದಲ್ಲಿ Vartha Bharati ಯಲ್ಲಿ ಮಾತ್ರ ಸಿಗುವಂತಹ ಇಂತಹ ವಿಶಿಷ್ಟ ವಿಡಿಯೋಗಳನ್ನ ಕೊನೆಯವರೆಗೂ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, UP politics ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನ ನಿಮ್ಮ ಎಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಮತ್ತು bjp ಕಾರ್ಯಕರ್ತರ ನಡುವಿನ ಮನಸ್ತಾಪದ ಬಗ್ಗೆ ಪತ್ರಕರ್ತ ಸುನಿಲ್ ಕಶ್ಯಪ್ ಅವರ ಬಹಳ ವಿವರವಾದ ಎಕ್ಸ್ಕ್ಲೂಸಿವ್ ವರದಿ the caravan ನಲ್ಲಿ ಪ್ರಕಟ ಆಗಿದೆ. ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ನೀರಸ ಪ್ರದರ್ಶನ ನೀಡಿದ ನಂತರ ಪಕ್ಷದಲ್ಲಿ ಆಗ್ತಾ ಇರುವಂತಹ ಭಾರೀ ಬದಲಾವಣೆಗಳ ಬಗ್ಗೆ ಅವರು ಆ ಒಂದು ವರದಿಯಲ್ಲಿ ಹೇಳಿದ್ದಾರೆ. ಇದೇ ವೇಳೆ UP bjp ಒಳಗಿನ ಪ್ರಕ್ಷುಬ್ಧತೆ, ಆದಿತ್ಯನಾಥ್ ಮತ್ತು ಪಕ್ಷದ ಉನ್ನತ ನಾಯಕತ್ವದ ನಡುವಿನ ಸಂಘರ್ಷದ ಹೊರತಾಗಿನೂ ರಾಜ್ಯದಲ್ಲಿ ಆಡಳಿತ ವಿರೋಧಿ ಅಲೆ ಇಲ್ಲ ಅನ್ನೋದನ್ನ ಕೂಡ ಅವರು ಗುರುತಿಸಿದ್ದಾರೆ. ಕಶ್ಯಪ್ ಅವರು the caravan ನಲ್ಲಿನ ವರದಿಯಲ್ಲಿ ಹಾಗೂ ನ್ಯೂಸ್ ಲಾಂಡ್ರಿ ಜೊತೆಗಿನ ಸಂದರ್ಶನದಲ್ಲಿ ಹೇಳಿರುವಂತಹ ಅಂಶಗಳೇನು ಅದನ್ನು ಗಮನಿಸೋಣ. ಮೊನ್ನೆ ಜೂನ್ 5ರಂದು ಆದಿತ್ಯನಾಥ್ ಅವರಿಗೆ 52 ವರ್ಷ ತುಂಬಿದಾಗ modi ಸೇರಿದಂತೆ ಪಕ್ಷದ ಹಿರಿಯ ನಾಯಕರು ಸೌಜನ್ಯಕ್ಕೆ ಕರೆ ಮಾಡಿ ಶುಭ ಹಾರೈಸಿದ್ದು ಬಿಟ್ರೆ ಆಚರಣೆಗಳೇನು ಇರಲಿಲ್ಲ. ಅವರ 50ನೇ ಹುಟ್ಟುಹಬ್ಬಕ್ಕೆ ಇದ್ದ ಹಾಗೆ 111 ಅಡಿ ಕೇಕ್ ಇರಲಿಲ್ಲ. ಅವರು ತಮ್ಮ 51ನೇ ಹುಟ್ಟುಹಬ್ಬಕ್ಕೆ ಮಾಡಿದ ಹಾಗೆ ಗೋರಖ್ಪುರದಲ್ಲಿ ಪೂಜೆ ನಡೆಸಲಿಲ್ಲ. ಬದಲಾಗಿ ಅವರು ತಮ್ಮ ಲಕ್ನೋದ ಕಚೇರಿಯಲ್ಲಿದ್ರು. ಹಿಂದಿನ ದಿನ ಅಷ್ಟೇ, ಅಂದ್ರೆ ಜೂನ್ 4ರಂದು 2024ರ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶ ಬಂದಿತ್ತು. ಚರ್ಚೆ ಮಾಡೋದಕ್ಕೆ ಬಹಳಷ್ಟು ವಿಷಯಗಳಿದ್ವು. bjp ನೇತೃತ್ವದ NDA ರಾಜ್ಯದ ಎಲ್ಲ 80 ಲೋಕಸಭಾ ಸ್ಥಾನಗಳನ್ನ ಗೆಲ್ಲುವಂತ ಗುರಿಯನ್ನ ಹೊಂದಿತ್ತು. ಆದ್ರೂ ಕಡೆಗೆ ಕಳೆದ ಬಾರಿ ಗೆದ್ದಿದ್ರಲ್ಲೂ 30 ಸ್ಥಾನಗಳನ್ನ ಕಳೆದುಕೊಂಡಿತ್ತು. ಅದರ ಮತಗಳ ಪ್ರಮಾಣ ಸುಮಾರು 10% ಕುಸಿಯಿತು. bjpಯ ರಾಷ್ಟ್ರವ್ಯಾಪಿ ನಷ್ಟದ ಅರ್ಧದಷ್ಟು ನಷ್ಟಕ್ಕೆ ಉತ್ತರ ಪ್ರದೇಶದಲ್ಲಿನ ಫಲಿತಾಂಶನೇ ಕಾರಣ ಆಯಿತು. ಸ್ಮೃತಿ ಇರಾನಿ, ಮಹೇಂದ್ರನಾಥ್ ಪಾಂಡೆ, ಅಜಯ್ ಮಿಶ್ರಾ ಟೇನಿ, ಸಂಜೀವ್ ಬಲ್ಯಾನ್, ನಿರಂಜನ್ ಜ್ಯೋತಿ, ಭಾನು ಪ್ರತಾಪ್ ಸಿಂಗ್ ವರ್ಮಾ ಮತ್ತು ಕೌಶಲ್ ಕಿಶೋರ್ ಹೀಗೆ 7 ಮಂದಿ ಕೇಂದ್ರ ಸಚಿವರು ಯುಪಿಯಲ್ಲೇ ಸೋತ್ ಹೋದ್ರು. ಸ್ವತಃ modi ಮತ್ತು ರಾಜನಾಥ್ ಸಿಂಗ್ ಗೆಲುವಿನ ಅಂತರ ಮೂರನೇ ಒಂದರಷ್ಟಕ್ಕೆ ಕುಸಿದಿತ್ತು. ರಾಜ್ಯದ ಮೇಲಿನ ತಮ್ಮ ಹಿಡಿತ ಜಾರ್ತಾ ಇರೋದನ್ನ ಮರೆಮಾಚೋದಿಕ್ಕೆ ಆದಿತ್ಯನಾಥ್ ಅವರಿಂದ ಸಾಧ್ಯ ಆಗಲಿಲ್ಲ. UP plus Yogi equal to ಬಹುತ್ ಉಪಯೋಗಿ ಅನ್ನುವಂತಹ modi ಹೊಗಳಿಕೆ ಉಲ್ಟಾ ಹೊಡೆದಿತ್ತು. ಅಬ್ ಕಿ ಬಾರ್ 10 ಲಾಖ್ ಪಾರ್ ಅನ್ನುವಂಥ bjpಯ ವಾರಣಾಸಿ ಮಂತ್ರ ಕೂಡ ಫೇಲ್ ಆಗಿತ್ತು. ಉತ್ತರ ಪ್ರದೇಶ bjpಗೆ ದಶಕದ ನಂತರದ ಮೊದಲ ಗಂಭೀರ ಹಿನ್ನಡೆ ಇದು. ಮತ್ತು ಇದನ್ನ ಎದುರಿಸೋದಿಕ್ಕೆ bjp ಹೆಣಗಾಡುವ ಹಾಗಾಗಿತ್ತು.
ಆರೋಪ ಪ್ರತ್ಯಾರೋಪಗಳ ಜೊತೆ ಜೊತೆಗೇನೆ ಮುಂದಿನ 2 ತಿಂಗಳಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ ಬಹಿರಂಗ ಆಗಿತ್ತು. ಆದಿತ್ಯನಾಥ್ ಅವರನ್ನ ನಿಯಂತ್ರಿಸೋದಿಕ್ಕೆ ಅಂತಾನೆ ಇಬ್ಬರು ಉಪಮುಖ್ಯಮಂತ್ರಿಗಳು ನಿಂತು ಬಿಟ್ರು. ಈ ವರ್ಷದ ಕೊನೆಯಲ್ಲಿ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆಯಲಿದ್ದು, ರಾಜ್ಯದ ರಾಜಕೀಯ ಸನ್ನಿವೇಶದಲ್ಲಿ ತೀವ್ರ ಬದಲಾವಣೆಯ ಲಕ್ಷಣಗಳಿವೆ. ಸುನಿಲ್ ಕಶ್ಯಪ್ ಅವರು ಕಂಡುಕೊಂಡಿರುವ ಪ್ರಕಾರ bjp ಎದುರಿಸ್ತಾ ಇರುವಂತಹ ಬಿಕ್ಕಟ್ಟು ಏನು ಅಂತ ಅಂದ್ರೆ, ಪಕ್ಷ ಮತ್ತು ಸರ್ಕಾರದ ನಡುವೆ ಅಧಿಕಾರದ ಸಂಘರ್ಷ ನಡೀತಾ ಇದೆ. modi ಅವರ ಹಾಗೆ adityanath ಕೂಡ ಅತ್ಯಂತ ಕೇಂದ್ರೀಕೃತ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಪ್ರಬಲ ಮುಖ್ಯಮಂತ್ರಿ ಕಚೇರಿ ಮತ್ತು ಹಿರಿಯ ಅಧಿಕಾರಿಗಳ ಕೋಟೆ ಶಾಸಕರು ಮತ್ತು ಮಂತ್ರಿಗಳನ್ನೇ ಒಳಬಿಡಲಾರದಷ್ಟು ಬಲವಾಗಿದೆ. ಇದೇ ವೇಳೆ ಹಿಂದುಳಿದ ಸಮುದಾಯಗಳು bjp ಬಗ್ಗೆ ದೊಡ್ಡ ಅಸಮಾಧಾನವನ್ನು ಬೆಳೆಸ್ಕೊಂಡಿವೆ. bjp ಗೆ ಸಿಕ್ಕ ಒಬಿಸಿ ಬೆಂಬಲದಲ್ಲಿ ಅತ್ಯಂತ ಪ್ರಮುಖವಾಗಿದ್ದಂತಹ ಲೋಧಿ ಸಮುದಾಯ ಪಕ್ಷದಿಂದ ದೂರವಾಗಿದೆ. ರಾಜಕೀಯ ಪ್ರಾತಿನಿಧ್ಯ ನಿರೀಕ್ಷಿತ ಮಟ್ಟದಲ್ಲಿ ಹೆಚ್ಚದ ಕಾರಣಕ್ಕೆ ಲೋಧಿಗಳು ಮತ್ತು ಇತರ ಒಬಿಸಿ ಸಮುದಾಯಗಳು ಅಸಮಾಧಾನಗೊಂಡಿದ್ವು. ನೀವು ಒಂದು ಸಮುದಾಯದ ಮತವನ್ನ ಬಯಸಿದ್ರೆ ಅದಕ್ಕೆ ಪ್ರತಿಯಾಗಿ ಆ ಸಮುದಾಯಕ್ಕೆ ಏನನ್ನಾದ್ರೂ ನೀಡಬೇಕು ಅಂತ ಕುರ್ಮಿ ಸಮುದಾಯದ ಬೆಂಬಲ ಇರುವಂತಹ bjp ಮಿತ್ರ ಪಕ್ಷ ಅಪ್ನಾದಳದ ನಾಯಕಿ ಕೇಂದ್ರ ಆರೋಗ್ಯ ಸಚಿವೆ ಅನುಪ್ರಿಯಾ ಪಟೇಲ್ ಹೇಳಿದ್ದನ್ನ ಕಶ್ಯಪ್ ಉಲ್ಲೇಖ ಮಾಡ್ತಾರೆ. ಇತರ ಮಿತ್ರ ಪಕ್ಷಗಳು ಕೂಡ ಮಾತನಾಡತೊಡಗಿದ್ವು. ನಿಷಾದ್ ಅವರಿಗೆ ಪರಿಶಿಷ್ಟ ಜಾತಿ ಸ್ಥಾನಮಾನ ನೀಡುವಂತ ಭರವಸೆಯನ್ನ bjp ಈಡೇರಿಸಿಲ್ಲ ಅನ್ನುವಂಥ ಆಕ್ಷೇಪಗಳು ಕೂಡ ಬಂದವು. ಸುಹೇಲ್ ದೇವ್ ಭಾರತೀಯ ಸಮಾಜ ಪಕ್ಷದ ನಾಯಕ ಓಂ ಪ್ರಕಾಶ್ ರಾಜ್ಭರ್ ಮತದಾರರನ್ನ ಆಕರ್ಷಿಸುವಂತಹ modi ಮತ್ತು adityanath ಅವರ ಸಾಮರ್ಥ್ಯ ಕಡಿಮೆಯಾಗಿದೆ ಅಂತ ಹೇಳಿದ್ರು. ಇನ್ನೊಂದ್ ಕಡೆ ಠಾಕೂರ್ಗಳು ಮತ್ತಿತರ ಸಾಂಪ್ರದಾಯಿಕ bjp ಬೆಂಬಲಿಗರ ಕೋಪಕ್ಕೆ ಪ್ರಮುಖ ಕಾರಣ ಅಂತ ಅಂದ್ರೆ ಹೊರಗಿನಿಂದ ಬಂದವರಿಗೆ bjpಯಲ್ಲಿ ಮಣೆ ಹಾಕಲು ಆರಂಭಿಸಿದ್ರು. ಇಲ್ಲಿ ಮುಖ್ಯವಾಗಿ adityanath ಕೂಡ ಮೂಲತಃ bjp ಅವರಲ್ಲ, ಸಂಘ ಪರಿವಾರದವರು ಕೂಡ ಅಲ್ಲ. ಅವರು ಹಿಂದೂ ವಾಹಿನಿ ಅನ್ನುವಂಥ ತಮ್ಮದೇ ಸಂಘಟನೆಯಿಂದ ಬಂದವರು. ಅವರೊಬ್ಬ ಮಠಾಧೀಶ. ಪಕ್ಷದಲ್ಲಿ ಯಾರದೇ ಕೆಳಗೆ ಅವ್ರು ಕೆಲಸ ಮಾಡಿಲ್ಲ. ಹೀಗಾಗಿ ಪಕ್ಷದೊಂದಿಗೆ ಅವರಿಗೆ ಅಂಥ ಸಂಬಂಧ ಬೆಳೆಯದೇ ಇರುವಾಗ ಪಕ್ಷದ ದೊಡ್ಡ ಸೋಲು ಎದುರಾಗ್ತಾ ಇದ್ದ ಹಾಗೆ ಕಾರ್ಯಕರ್ತರಲ್ಲಿ ಅಸಮಾಧಾನ ಮೂಡಿತ್ತು. ಅವರ ಆಡಳಿತದಲ್ಲಿ ಅವರ ಹಿಂದುತ್ವದ ಅಜೆಂಡಾ ಇತ್ತು. ಆದ್ರೆ ಅವರ ಆಕ್ರಮಣಕಾರಿ ಹಿಂದುತ್ವ ಪ್ರತಿಪಾದನೆ ಹಿಂದುಳಿದವರ ಅಸಮಾಧಾನಕ್ಕೆ ಎಡೆ ಮಾಡಿಕೊಟ್ಟಿತ್ತು. adityanath ವಿಫಲತೆಗೆ ಒಂದ್ ಕಡೆ ಪಕ್ಷದಲ್ಲಿ ಅವ್ರಿಗೆ ಒಳ್ಳೆಯ ಸಂಬಂಧ ಇರದೇ ಇದ್ದದ ಕಾರಣವಾಗಿರೋದ್ರ ಜೊತೆಗೇನೆ modi ವಿರೋಧವು ಕೂಡ ಅವರಿಗೆ ಎದುರಾಯ್ತ. ತನಗಿಂತ ಇನ್ಯಾವುದೇ ನಾಯಕನನ್ನ ಪಕ್ಷದೊಳಗೆ ಬೆಳೆಯೋದಕ್ಕೆ ಬಿಡದಂತ modi ಚಾತುರ್ಯ adityanath ವಿರುದ್ಧ ಕೂಡ ಕೆಲಸ ಮಾಡಿದ್ಯಾ. modi ಗಿಂತ ಹೆಚ್ಚಾಗಿ amit shah ಜೊತೆಗಿನ adityanath ಸಂಬಂಧ ಪೂರ್ತಿ ಕೆಟ್ಟ ಹೋಗಿದೆ ಅನ್ನುವಂಥ ಮಾತುಗಳು ಕೂಡ ಇವೆ. ಲೋಕಸಭೆ ಫಲಿತಾಂಶ ಬಂದಾಗ್ಲೂ ಇವೆಲ್ಲವೂ ಕಂಡು adityanath ಬೆಂಬಲಿಗರು ದೆಹಲಿ ನಾಯಕತ್ವದ ವಿರುದ್ಧ ಆರೋಪಗಳನ್ನ ಮಾಡಿದ್ರು. ಸಂಸದರಾಗಿದ್ದವರು ಜನರ ಕೈಗೆ ಸಿಗ್ತಾ ಇರಲಿಲ್ಲ ಅನ್ನುವಂಥ ಆರೋಪಗಳನ್ನ ಮಾಡಲಾಯಿತು. ಇನ್ನೊಂದ್ ಕಡೆಗೆ bjp ಹೊರಗಿನಿಂದ ಬಂದವರಿಗೆ ತಕ್ಷಣವೇ ಹೊಣೆಗಾರಿಕೆ ನೀಡೋದ್ರ ಬಗ್ಗೆ ಅಸಮಾಧಾನ ಇದ್ದಿತ್ತು. ಯುಪಿ ಸರ್ಕಾರದ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಬಗ್ಗೆಯೂ ಕೂಡ ಅಸಮಾಧಾನ ವ್ಯಕ್ತ ಆಗಿತ್ತು. ಇನ್ನು ಹಿಂದುಳಿದ ವರ್ಗಗಳು ಮತ್ತು ದಲಿತರಿಗೆ ಹೆಚ್ಚಿನ ಪ್ರಾತಿನಿಧ್ಯ ಸಿಗ್ತಾ ಇದ್ದುದಕ್ಕೆ ಪಕ್ಷದ ಮೇಲ್ಜಾತಿ ಬೆಂಬಲಿಗರು ಮತ್ತು ಇತರರು ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರ ಮತ್ತು ಪಕ್ಷದ ನಡುವೆ ಒಳ್ಳೆಯ ಸಂಬಂಧ ಇಲ್ಲ ಅಂತ ಸಿಎಂ adityanath ಎದುರಲ್ಲಿಯೇ bjp ಸಂಸದ ಸಾಕ್ಷಿ ಮಹಾರಾಜ್ ಹೇಳಿದ್ರು. ಶಾಸಕರ ಮಾತುಗಳಿಗೆ ಬೆಲೆನೇ ಇಲ್ಲ, adityanath ಯಾರನ್ನು ತಮ್ಮ ಹತ್ತಿರಕ್ಕೂ ಬಿಟ್ಕೊಳ್ಳೋದಿಲ್ಲ ಅನ್ನುವಂಥ ಆಪಾದನೆಗಳಿದ್ವು.
ಎಲ್ಲರನ್ನ ಒಳಗೊಂಡು ಹೋಗುವಂಥ ಪ್ರಕ್ರಿಯೆ ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಆಡಳಿತದಲ್ಲಿ ಕಣ್ಮರೆಯಾಗಿ ಹೋಗಿತ್ತು. VIP ನಡವಳಿಕೆ ತೋರಿಸ್ಕೂಡ್ದು ಅಂತ ಪಕ್ಷದ ಇತರರಿಗೆ ಹೇಳ್ತಾ ಇದ್ದಂಥ ಆದಿತ್ಯನಾಥ್ ಸ್ವತಃ ತಾವೇ ಜನರ ನಡುವೆ VIP ಅಂತೆ ವರ್ತಿಸಿದಂಥ ಆರೋಪವನ್ನ ಎದುರಿಸ್ತಾ ಇದ್ದಾರೆ. Uttar Pradesh, ಬಿಹಾರದಂಥ ರಾಜ್ಯಗಳಲ್ಲಿ ಜಾತಿಗಳದ್ದೇ ಪ್ರಾಬಲ್ಯ ಇರುತ್ತೆ. ಹಿಂದಿನ ಚುನಾವಣೆಗಳಲ್ಲಿಯೂ ಕೂಡ ಅದನ್ನು ಸ್ಪಷ್ಟವಾಗಿ ನಾವು ಕಾಣಬಹುದು. ಹಾಗಾಗಿನೇ ಅಲ್ಲಿ ನಿರುದ್ಯೋಗ, ಬೆಲೆ ಏರಿಕೆ, ಆರೋಗ್ಯ, ಶಿಕ್ಷಣ ಇವೆಲ್ಲ ಮೊದಲ ಆದ್ಯತೆ ವಿಷಯಗಳಾಗಿರೋದಿಲ್ಲ. ಅಲ್ಲಿನ ಪ್ರಮುಖ ಜಾತಿಗಳು ಈ ಸಮಸ್ಯೆಗಳಿಂದ ಬಾಧಿತವಾದವುಗಳೇ ಅಲ್ಲ. ಹಾಗೇನೆ ದಿಲ್ಲಿ ಜೊತೆಗಿನ ಆದಿತ್ಯನಾಥ್ ಸಂಬಂಧದಲ್ಲಿ ಏನೇ ಬಿರುಕಿದ್ರು, ಪಕ್ಷದೊಳಗೆ ಅವ್ರ ಬಗ್ಗೆ ಏನೇ ಅಸಮಾಧಾನಗಳಿದ್ರು ಉತ್ತರ ಪ್ರದೇಶದಲ್ಲಿ ಆಡಳಿತ ವಿರೋಧಿ ಅಲೆ ಇಲ್ಲ ಅಂತ ಕಶ್ಯಪ ಹೇಳ್ತಾರೆ. ಆದ್ರೆ ಈಗ ಉತ್ತರ ಪ್ರದೇಶದಲ್ಲಿ ಪಕ್ಷಕ್ಕೆ ಆಗಿರುವಂತಹ ಹಾನಿ ಸುಲಭವಾಗಿ ಸರಿಪಡಿಸೋದಿಕ್ಕೆ ಆಗದಂಥದ್ದು. ಈ ವಿಚಾರದಲ್ಲಿ ಪಕ್ಷ ಆದಿತ್ಯನಾಥ್ ಪರವಾಗಿ ನಿಲ್ಲುವಂತ ಸಾಧ್ಯತೆನೂ ಇಲ್ಲ. ಕಳೆದ ಚುನಾವಣೆಯಲ್ಲಿ ಬಹಳಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡಿದ್ದು amit shah. ಆದ್ರೂ Uttar Pradesh ಬಿಜೆಪಿಯಲ್ಲಿ ಆದಿತ್ಯನಾಥ್ ಎದುರಿಸ್ತಾ ಇರುವಂತಹ ಕಾರ್ಯಕರ್ತರ ವಿರೋಧನೇ ಅವ್ರಿಗೆ ಮುಳುವಾಗುವಂತಿದೆ. ಆದ್ರೆ ನಾಳೆ ಅವರನ್ನ ಹುದ್ದೆಯಿಂದ ಇಳಿಸಿಬಿಡುವಂತ ಸ್ಥಿತಿನೂ ಇಲ್ಲ. ಮೊದಲು ಚುನಾವಣೆ, ನಂತರ ಎಲ್ಲಿ ಯಾರು ಅನ್ನುವಂಥ ಸೆಲೆಕ್ಷನ್, ಇದು bjp ಸಾಮಾನ್ಯವಾಗಿ ಅನುಸರಿಸುವಂತ ನೀತಿ. ಇಲ್ಲಿ ಗಮನಿಸಬೇಕಾದಂತಹ ಮತ್ತೂ ಒಂದು ಸಂಗತಿ ಏನಂದ್ರೆ, 2017ರ ವಿಧಾನಸಭಾ ಚುನಾವಣೆಯ ನಂತರ ಯುಪಿಯಲ್ಲಿ bjp ಅಧಿಕಾರಕ್ಕೆ ಬಂದಾಗ ಸಿಎಂ ಹುದ್ದೆಗೆ ಆದಿತ್ಯನಾಥ್ ಸ್ಪಷ್ಟ ಆಯ್ಕೆ ಕೂಡ ಆಗಿರಲಿಲ್ಲ. ಒಂದ್ ಇಡೀ ವಾರದ ಸಮಾಲೋಚನೆಯ ನಂತರ ಅವ್ರ ಹೆಸರು ಮುಂದೆ ಬಂದಿತ್ತಷ್ಟೇ. ಕೆಲವೇ ವಾರಗಳ ಹಿಂದೆ ಅವ್ರ ಪ್ರತಿಕೃತಿಯನ್ನ ದಹಿಸಲಾಗಿತ್ತು. ಅಷ್ಟೇ ಅಲ್ಲ, bjp ರಾಜ್ಯಾಧ್ಯಕ್ಷ ಕೇಶವ್ ಪ್ರಸಾದ್ ಮೌರ್ಯ ನೇತೃತ್ವದಲ್ಲಿ ಯಾದವೇತರ ಒಬಿಸಿಗಳ ಪಾತ್ರ ಆಗಿನ ಪ್ರಚಂಡ ಗೆಲುವಿನ ಹಿಂದಿತ್ತು. ರಾಮ ಜನ್ಮಭೂಮಿ ಅಭಿಯಾನ ತೀವ್ರವಾಗಿದ್ದಾಗ ಮೌರ್ಯ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಅಶೋಕ್ ಸಿಂಘಾಲ್ ನಿಕಟವರ್ತಿಯಾಗಿದ್ರು. 2016ರಲ್ಲಿ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡಿದ್ರು. ಮೌರ್ಯರು ವಿವಿಧ ಪ್ರದೇಶದಲ್ಲಿ ಕಚ್ಚಿಗಳು, ಕೊಯರಿಗಳು, ಕುಶ್ವಾಹಗಳು, ಸೈನಿಗಳು ಮತ್ತು ಸಖ್ಯರು ಅಂತ ಕೂಡ ಕರೆಯಲ್ಪಡುವಂತಹ ತೋಟಗಾರ ಜಾತಿಯಾಗಿದ್ದು, ಒಟ್ಟಾರೆಯಾಗಿ ರಾಜ್ಯದ ಒಬಿಸಿ ಜನಸಂಖ್ಯೆ 8%ಕ್ಕಿಂತಲೂ ಹೆಚ್ಚಿದ್ದಾರೆ. ಮೌರ್ಯ ಅವರನ್ನ ತನ್ನ ಒಬಿಸಿ ಮುಖ ಮತ್ತು ಸಂಭಾವ್ಯ ಸಿಎಂ ಅಂತ ಬಿಂಬಿಸುವ ಮೂಲಕ 2017ರಲ್ಲಿ ಕುಶ್ವಾ ಮತದ ಹೆಚ್ಚಿನ ಭಾಗವನ್ನ bjp ಗೆದ್ಕೊಂಡಿತ್ತು. ಆದ್ರೆ ಆದಿತ್ಯನಾಥ್ ಸಿಎಂ ಆದ ಬಳಿಕ ಅವರ ಇಬ್ಬರು ಡಿಸಿಎಂಗಳಲ್ಲಿ ಮೌರ್ಯ ಒಬ್ಬರಾದ್ರು. ಇಬ್ಬರ ನಡುವೆ ಕೆಲವೇ ದಿನಗಳಲ್ಲಿ ಭಿನ್ನಾಭಿಪ್ರಾಯ ಮೂಡಿತ್ತು. ಸಿಎಂ ಹುದ್ದೆಯ ಪೈಪೋಟಿಯಲ್ಲಿ ಅವರಿದ್ದೇ ಇದ್ರು. ಆದ್ರೆ bjp ಸಿಎಂ ಬದಲಾವಣೆಯಿಂದಾಗಿ ಹಾನಿಯಾಗಲಿದೆ ಅನ್ನೋ ಕಾರಣಕ್ಕೆ ಎರಡನೇ ಅವಧಿಗೂ ಆದಿತ್ಯನಾಥ್ಗೆ ಮಣೆ ಹಾಕಿತ್ತು. ಈಗ 2024ರ ಸೋಲಿನ ನಂತರ ಆದಿತ್ಯನಾಥ್ ಭವಿಷ್ಯ ಪ್ರಶ್ನೆಯಲ್ಲಿರೋದ್ರಿಂದ ಮೌರ್ಯ ಅವರು ಆದಿತ್ಯನಾಥ್ ವಿರುದ್ಧನೇ ಹೇಳಿಕೆ ನೀಡಿದ್ರು. ಆದ್ರೆ ದೆಹಲಿ ಕರೆಸ್ಕೊಂಡ ನಡ್ಡಾ ಅಂತ ಹೇಳಿಕೆಗಳನ್ನ ನೀಡದಂತೆ ಮೌರ್ಯ ಸೂಚಿಸಿದ್ರು. ಆದಿತ್ಯನಾಥ್ ಬುಲ್ಡೋಸರ್ ನ್ಯಾಯ ಅವ್ರ ಪಕ್ಷದವರಿಂದಲೇ ಟೀಕೆಗೊಳಗಾಗಿತ್ತು. ಇತ್ತೀಚೆಗೆ ಕನ್ವರ್ ಯಾತ್ರೆ ಸಂದರ್ಭದಲ್ಲಿ ವ್ಯಾಪಾರಿಗಳು ತಮ್ಮ ಹೆಸರನ್ನ ಪ್ರದರ್ಶಿಸಬೇಕು ಅಂತ ಆದೇಶ ಹೊರಡಿಸಿದ್ದು ಕೂಡ ವ್ಯಾಪಕ ಟೀಕೆ ಎದುರಿಸುವಂತಾಯಿತು. ಆದೇಶಕ್ಕೆ ಕಡೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿತು. ಅಂಗಡಿಕಾರರನ್ನ ತಮ್ಮ ಹೆಸರು ಪ್ರದರ್ಶಿಸೋದಕ್ಕೆ ಒತ್ತಾಯಿಸೋ ಹಾಗಿಲ್ಲ ಅಂತ Uttar Pradesh, ಉತ್ತರಾಖಂಡ, ದೆಹಲಿ ಮತ್ತು ಮಧ್ಯಪ್ರದೇಶ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಸೂಚಿಸಿತು. ಆದಿತ್ಯನಾಥ್ ಈ ರೀತಿ ಹಲವು ರೀತಿಯಲ್ಲಿ ವಿಫಲರಾಗಿ ಕುಳಿತಿರುವಂತಹ ಹೊತ್ತಲ್ಲೇ ಮೌರ್ಯ ಅವರು ಬಿಜೆಪಿಯ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರಾಗಲೂಬಹುದು ಅನ್ನುವಂಥ ವದಂತಿಗಳಿವೆ. ಸದ್ಯಕ್ಕೆ ಅವರು ಬಂಡಾಯ ಸ್ತಬ್ಧವಾಗಿದ್ದು ಮುಂಬರುವಂತಹ ಉಪಚುನಾವಣೆಗಳಿಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ.
ಉಪಚುನಾವಣೆ ಪ್ರಚಾರದ ಸಂದರ್ಭ ತಮಗೆ ಪೂರ್ಣ ಸ್ವಾತಂತ್ರ್ಯ ನೀಡಬೇಕು ಅಂತ ಹೈಕಮಾಂಡ್ ಬಳಿ adityanath ಕೇಳಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಅಯೋಧ್ಯೆ ಇರುವ ಫೈಜಾಬಾದ್ನ SP ಸಂಸದ ಅವಧೇಶ್ ಪ್ರಸಾದ್ ಹೇಳೋ ಪ್ರಕಾರ ರಾಜ್ಯದ ಮುಖ್ಯಮಂತ್ರಿಯಾಗಿದ್ರು ದೆಹಲಿಯವರು adityanath ಅವರನ್ನ ಮಿಲ್ಕಿಪುರ ಮತ್ತು ಕಾಟಿಹಾರಿ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಗೆ ಸೀಮಿತಗೊಳಿಸಿದ್ದಾರೆ. ಅವಧೇಶ್ ಅವರ ಈ ಮಾತು uttar pradeshದಲ್ಲಿ ಸಂಚಲನ ಮೂಡಿಸಿದೆ. bjp ಮುಖ್ಯಮಂತ್ರಿ ವಿರುದ್ಧನೇ ಷಡ್ಯಂತ್ರ ನಡೆಸಿದೆ. ಮಿಲ್ಕಿಪುರ ಮತ್ತು ಕಾಟಿಹಾರಿ ವಿಧಾನಸಭಾ ಉಪಚುನಾವಣೆಯಲ್ಲಿ ಪಕ್ಷ ಹೀನಾಯವಾಗಿ ಸೋಲುತ್ತೆ ಅನ್ನೋದು ಗೊತ್ತಿರೋದ್ರಿಂದಾನೇ ಅವೆರಡೂ ಕ್ಷೇತ್ರಗಳ ಹೊಣೆಯನ್ನ adityanathಗೆ ವಹಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ ಅವಧೇಶ್ ಪ್ರಸಾದ್. ಲೋಕಸಭೆ ಚುನಾವಣೆಯ ನಂತರ 2 ತಿಂಗಳಲ್ಲಿ adityanath ಅಧಿಕಾರ ಕಳೆದುಕೊಳ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ಅವ್ರು ಬಚಾವಾಗಿದ್ದಾರೆ. ಹಾಗಂತ ಅವ್ರ ಮುಂದಿನ ದಾರಿ ಕೂಡ ಏನು ಸುಲಭ ಇಲ್ಲ. ಅಲ್ಲಿ adityanath ಸ್ವತಃ ಬೀಳುವಂತೆ ಮಾಡೋದಕ್ಕೆ ಬಿಜೆಪಿನೇ ಹಳ್ಳ ತೋಡ್ತಾ ಇದೆ ಅನ್ನೋಂಥ ಅನುಮಾನಗಳು ಕೂಡ ಎದ್ದಿವೆ. ಇದು ಕ್ಯಾರವಾನ್ ಮ್ಯಾಗಝಿನ್ ನಲ್ಲಿ ಪತ್ರಕರ್ತ ಸುನೀಲ್ ಕಶ್ಯಪ್ ಅವರು ಮಾಡಿರುವಂತಹ ಒಂದು ವಿವರವಾದ ವರದಿಯ ಮುಖ್ಯಾಂಶಗಳು. ಕ್ಯಾರವಾನ್ ಅಂತಹ ಸ್ವತಂತ್ರ ಮಾಧ್ಯಮಗಳನ್ನ ಅವ್ರು ಚಂದಾದಾರರಾಗುವ ಮೂಲಕ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಅವರ ಸಬ್ಸ್ಕ್ರಿಪ್ಷನ್ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ. ಹಾಗೆ ನಮ್ಮ ಚಾನೆಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಇದು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. Thank you.